ನಿಧಾನಕ್ಕೆ ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ.
ಎಚ್ಚರಿಕೆ, ಎಚ್ಚರಿಕೆ, ಹಮಾಲಿ ಕಾರ್ಮಿಕರ ಎಚ್ಚರಿಕೆ, ಕಟ್ಟಡ ಕಾರ್ಮಿಕರ ಎಚ್ಚರಿಕೆ, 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 ಅಂಗನವಾಡಿಯ ಅಕ್ಷರದಾಸೋಹ ನೌಕರರ ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ. ಕಾಯಂ ಮಾಡಲೇಬೇಕು, ಕಾರ್ಮಿಕರನ್ನು ಕಾಯಂ ಮಾಡಲೇಬೇಕು, ಕಾಯಂ ಮಾಡಲೇಬೇಕು, ಮಾಡಲೇಬೇಕು. ಕಾರ್ಪೊರೇಟ್ ನೀತಿಗಳು ವಾಪಸ್ ಹೋಗಲಿ, ವಾಪಸ್ ಹೋಗಲಿ, ವಾಪಸ್ ಹೋಗಲಿ. ಬಂಧುಗಳೇ, ಇಂದು ದೇಶಾದ್ಯಂತ ರೈತ ಕಾರ್ಮಿಕರಷ್ಟೇ ಅಲ್ಲ,
ಅಣ್ಣ ಅಣ್ಣ, ಭಾಷಣ ಮಾಡ್ತಾವ್ರೆ, ಭಾಷಣ ಮಾಡ್ತಾವ್ರೆ, ಭಾಷಣ ಮಾಡ್ತಾವ್ರೆ.
ಏನಕ್ಕೆ ಈ ಮುಷ್ಕರ? ಯಾರನ್ನ ಎಂ ಎಲ್ ಎ ಮಾಡ್ಲಿಕ್ಕಲ್ಲ, ಯಾರ ಪ್ರಧಾನಿಗೆ ಜೈಕಾರ ಹಾಕ್ಲಿಕ್ಕಲ್ಲ. ಇವತ್ತು ನಮ್ಮ ಬದುಕು ತುಂಬಾ ಸಂಕಷ್ಟದಲ್ಲಿದೆ. ಸಂಕಷ್ಟ ಅಂದ್ರೆ ಯಾವುದೇ ಕಾರಣಕ್ಕೂ ಹೇಳ್ಕೊಳಕ್ಕಾದಂತ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಸಾಲದ ಸುಳಿಗೆ ಬಲಿಯಾಗಿದ್ದೀವಿ. ಇದು ನಾವು ಮಾಡಿದ ಸಾಲ ಅಲ್ಲ, ಕೇಂದ್ರ ರಾಜ್ಯ ಸರ್ಕಾರಗಳ ನೀತಿಗಳು ನಮ್ಮನ್ನು ಇವತ್ತು ಸಾಲಗಾರನಾಗಿ ಮಾಡಿದವೆ. ಆತ್ಮಹತ್ಯೆ ಹೆಚ್ಚಾಗಿದ್ದಾವೆ, ಉದ್ಯೋಗ ನಶಿಸ್ತಾ ಇದ್ದಾವೆ, ರೈತರು ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಸಿಗದೆ ಇವತ್ತು ಕೃಷಿಯಿಂದ ರೈತ ಆಚೆ ಹೋಗುವಂತ ಪರಿಸ್ಥಿತಿ ಇದೆ. ಇದಕ್ಕೆಲ್ಲದನ್ನು ಅನ್ಯ ಧರ್ಮೀಯರು ಕಾರಣರಲ್ಲ. ಇದನ್ನ ಕೇಂದ್ರ ಸರ್ಕಾರ ಮನಗಾಣಬೇಕು. ಅದು ಕಾರ್ಪೊರೇಟ್ ಪರವಾದಂತ ಕೋಮುವಾದಿ ನೀತಿಗಳನ್ನ ಈ ದೇಶದಲ್ಲಿ ಹರಿಬಿಟ್ಟು ಜನರನ್ನ ಒಡಕನ್ನು ಮಾಡಿ ತನ್ನ ಅಧಿಕಾರದ ಭದ್ರ ಮಾಡ್ಕೊಂತ ಇದೆ. ಹಲವಾರು ಸತಿ ಕಾರ್ಮಿಕರ ರೈತರು ಎಚ್ಚರಿಕೆ ಕೊಟ್ಟಿದ್ದೀವಿ. ಏನಂತ? ನಿಮ್ಮ ಆಡಳಿತ ಅದಾನಿ ಅಂಬಾನಿಗೆ ಸೀಮಿತ ಆಗಿರಬಾರ್ದು. ಪಾವಗಡದಂತ ಹಿಂದುಳಿದ ಪ್ರದೇಶದ ಜನರಿಗೆ ನೀರು ಬೇಕಾಗಿದೆ, ಕೈಗಾರಿಕೆಗಳು ಬೇಕಾಗಿದೆ, ಕೃಷಿ ಆಧಾರಿತ ಹಲವಾರು ಕೈಗಾರಿಕೆಗಳನ್ನ ತರಬೇಕಾಗಿದೆ. ಇವತ್ತು ಅದರ ಅಭಿವೃದ್ಧಿ ಆಗ್ಬೇಕೆ ಹೊರತು ಪ್ರಧಾನಿಗಳು ಪಾರ್ಲಿಮೆಂಟ್ಗೆ ಹೋಗ್ತಾ ಇಲ್ಲ. ನನಗೆ ಜೀವ ಭಯ ಇದೆ ಅಂತಾರೆ. ಇದು ದೇಶದ ಸ್ವಾಭಿಮಾನಿ ದೇಶದ ಜನತೆಗೆ ಮಾಡಿದ ಅವಮಾನ. ಯಾಕೆ ಅಂದ್ರೆ ಪಾರ್ಲಿಮೆಂಟ್ ಅಲ್ಲಿರೋದು ಕಾಮನ್ನ ಪೊಲೀಸ್ ಅಲ್ಲ, ಮಾರ್ಷಲ್ಗಳು. ಅವರಿಗೆ ಯಾವ ರೀತಿ ಅಧಿಕಾರ ಇದೆ ಅಂದ್ರೆ ಪ್ರಧಾನಿಗೆ ತಮ್ಮ ಜೀವದ ಹಂಗನ್ನ ತೊರೆದು ಅವರಿಗೆ ರಕ್ಷಣೆ ಕೊಡ ಅಂತ ಅದು ಮಾರ್ಷಲ್ಗಳು. ಅವರಿಗೆ ಅವಮಾನ ಮಾಡಿದ್ದಾರೆ ಇವತ್ತು ಪ್ರಧಾನಿಗಳು. ಪ್ರಧಾನಿಗಳಲ್ಲಿ ವಿನಂತಿ, ನೀವು ಕೇರಳದ ವಿದೇಶಗಳಲ್ಲಿ ಹೋಗಿ ಮಾತಾಡ್ತಾ ಇದ್ದೀರಾ, ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಾ ಇಲ್ಲ, ಪತ್ರಕರ್ತರ ಮುಂದೆ ಮಾತಾಡ್ತಾ ಇಲ್ಲ. ಇವತ್ತು ನಾವು ಎಷ್ಟು ಕಷ್ಟ ಅಂತ ಅಂದ್ರೆ ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬೆಳೆಯುವಂತ ಒಂದು ಪರಿಸ್ಥಿತಿನ ನೀವು ನಿರ್ಮಾಣ ಮಾಡಿದಿರೋ ನಿಮ್ ನೀತಿಗಳು. ನೀರ್ ಕುಡಿಲಿ, ನಾವಿವತ್ತು ದುಡ್ಡು ಕೊಡ್ಬೇಕು. ಯೂರಿನ್ ಮಾಡ್ಲಿ, ದುಡ್ಡು ಕೊಡ್ಬೇಕು. ರೋಡಲ್ಲಾಗಿ ದುಡ್ಡು ಕೊಡ್ಬೇಕು. ಸ್ಕೂಲಿಗೆ ಸೇರಿಸಿ ದುಡ್ಡು ಕೊಡ್ಬೇಕು. ಹಾಸ್ಪಿಟ್ಲ್ಗೆ ಹೋಗಿ ದುಡ್ಡು ಕೊಡ್ಬೇಕು. ಆದ್ರೆ ಪ್ರಧಾನಿಗಳು ಜನರಿಗೆ ಬರಬೇಕಾದಂತ ಆದಾಯನೆಲ್ಲನ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಇವತ್ತು ಸಾರ್ವಜನಿಕ ಕೈಗಾರಿಕೆಗಳು ಅವ್ರಿಗೆ ಹೋಗ್ತಾ ಇದ್ದಾವೆ. ಬಡವರ ರಥ ರೈಲು ಅವ್ರಿಗೆ ಹೋಗ್ತಾ ಇದೆ. ಆಸ್ಪತ್ರೆಗಳೆಲ್ಲ ಅವ್ರಿಗೆ ಹೋಗ್ತಾ ಇದ್ದಾವೆ. ಏನು ಇವತ್ತು ಬಂದರುಗಳಿದೆ ಅವ್ರಿಗೆ ಹೋಗ್ತಾ ಇದೆ. ವಿದ್ಯುತ್ತಿನ ಪ್ರಶ್ನೆ ಇವತ್ತು ನಾವು ಮಾತಾಡ್ಲೇಬೇಕು ಪಾವಗಡದಲ್ಲಿ. ಯಾಕೆ ಅಂತಂದ್ರೆ ಇವತ್ತೇನೋ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಹೆಸರಿನಲ್ಲಿ ಇನ್ನೂರು ಯೂನಿಟ್ಗೆ ವಿದ್ಯುತ್ ಉಚಿತ ಅಂತ ಹೇಳ್ತಾ ಇದೆ. ಆದ್ರೆ ಇನ್ನೂರ ಒಂದು ಯೂನಿಟ್ ಖರ್ಚು ಮಾಡಲ್ಲ ಅಂತಾರ ಮನೆ ಬಾಡಿಗೆ ಕೊಡಬೇಕಾದ ಬದಲು ವಿದ್ಯುತ್ ಬಿಲ್ ನ ಕಟ್ಟಬೇಕಾದಂತ ಒಂದು ಪರಿಸ್ಥಿತಿ ಬಂದಿದೆ. ಯಾಕೆ ನಾವು ಪಾವಗಡದಲ್ಲಿ ಮಾತಾಡ್ತಾ ಇದ್ದೀವಿ? ಸೋಲಾರ್ ಪಾರ್ಕ್ ಇದೆ. ಸೋಲಾರ್ ಪಾರ್ಕಿನ ಉದ್ದೇಶ ಏನು? ಸಾಮಾನ್ಯ ಜನತೆಗೆ ಮುಂದಿನ ದಿನಗಳಲ್ಲಿ ವಿದ್ಯುತ್ ಸಿಗಲ್ಲ, ಸಿಕ್ಕಿರೋ ಒಂದು ಯೂನಿಟ್ ಹತ್ತು ರೂಪಾಯಿ ಮೇಲಿರುತ್ತೆ. ಆದ್ರೆ ಸರ್ಕಾರ ಹೇಳ್ತಾ ಇದೆ ನಾವೆಲ್ಲ ಶ್ರೀಮಂತರಾಗಿದ್ದೀವಿ ಅಂತ. ನಮ್ ಕೂಲಿ ಎಷ್ಟು? ದಯವಿಟ್ಟು ಹೇಳ್ಬೇಕು ಪಬ್ಲಿಕ್. ಇವತ್ತು ಸಾಧ್ಯ ಇಲ್ಲ. ಕೇಂದ್ರ ಸರ್ಕಾರನೇ ಫಿಕ್ಸ್ ಮಾಡಿದೆ ನೂರ ಎಪ್ಪತ್ತೆಂಟು ರೂಪಾಯಿ ಅಂತ. ನೂರ ಎಪ್ಪತ್ತೆಂಟು ರೂಪಾಯಿ ಹೌದಾ? ನೂರ ಎಪ್ಪತ್ತೆಂಟು ರೂಪಾಯಿ ಇದ್ರೆ ನಾವು ಸೀದಾ ರಥತಕ ಸ್ವರ್ಗದ ಹೋಗ್ತೀರಾ ಅಂತ ಹೇಳ್ಬಿಟ್ಟು ಪುರುಷ ಪ್ರಧಾನವಾಗಿ ಮಾತಾಡ್ತಾ ಇರೋಂಥದ್ದು ನಿಲ್ಲಿಸ್ಬೇಕು.
ಬಿಡಲ್ಲ ಅವ್ರು, ಬಿಡಲ್ಲ ಬಿಡಲ್ಲ.
ಮತ್ತು ಸರ್ಕಾರದ ನೀತಿ ಹೇಳ್ತಾ ಇದೆ ಮೂವತ್ತೊಂದು ಸಾವಿರ ಬೇಕು. ಒಂದು ಕುಟುಂಬ ಇವತ್ತು ಜೀವನ ಮಾಡ್ಬೇಕು ಅಂದ್ರೆ ಮೂವತ್ತೊಂದು ಸಾವಿರ ರೂಪಾಯಿ ನಮ್ಮ ಆದಾಯ ಎಷ್ಟಿದೆ? ದಿನಕ್ಕೆ ನೂರ ಎಪ್ಪತ್ತೆಂಟು ರೂಪಾಯಿ ಲೆಕ್ಕ ಹಾಕಿದ್ರೆ ಮೂರೇ ಆರು ಸಾವಿರ ರೂಪಾಯಿ ಮುಂದಕ್ಕೆ ಹೋಗ್ತಾ ಇಲ್ಲ. ಆದ್ರೆ ನಮಗೆ ಬೇಕಾದ ಸರ್ಕಾರ ಹೇಳ್ತಾ ಮೂವತ್ತೊಂದು ಸಾವಿರ ಮೂವತ್ತು ಸಾವಿರ ಹೇಗೆ ಆರು ನಾಲ್ಕು ನಾಲ್ಕು ಎಲ್ಲ ಸೇರಿ ಸರ್ಕಾರ ಲೆಕ್ಕ ಮಾಡಿದ್ರೆ ಎರಡು ಸಾವಿರ ರೂಪಾಯಿ. ಆದ್ರೆ ನಮ್ಗೆ ಆರು ಸಾವಿರ ರೂಪಾಯಿನ ನಮ್ಗೆ ಆಗ್ತಾ ಇಲ್ಲ. ಇವತ್ತು ನಾವು ಸಾಲ ಮಾಡಿ ಅಥವಾ ಟೀ ಕುಡಿದು ಅಥವಾ ಅನ್ನ ಇಟ್ಟು ಅಥವಾ ನೀರು ಕುಡಿದು ಜೀವನ ಮಾಡಬೇಕಾದಂತ ಪರಿಸ್ಥಿತಿನ ಕೇಂದ್ರ ಸರ್ಕಾರ ಸೃಷ್ಟಿ ಮಾಡಿದೆ. ಆದ್ರೆ ಅದು ಮಾತಾಡ್ತೈತೆ, ಯಾವ್ದನ್ನ ಮಾತಾಡ್ತಾ ಇದೆ? ಇಷ್ಟೆಲ್ಲ ಸಮಸ್ಯೆಗೆ ಬೇರೆ ದಪ್ಪನ ಬೇರೆ ದಪ್ಪನ ಸಾಲ ಮಾಡುವಂತ ಕಾರಣ ಅಂತ ಹೇಳ್ತಾ ಇದೆ. ಬಂಧುಗಳೇ, ನಾವು ಹೇಳ್ತಾ ಇದ್ದೀವಿ, ಇವತ್ತಿನ ಆದಾಯ ಹೆಚ್ಚು ಮಾಡಲಿಕ್ಕೆ ಸರ್ಕಾರದ ಹತ್ರ ನೀತಿ ಇಲ್ಲ. ಸ್ಟಾರ್ಟ್ ಅಪ್ ಇಂಡಿಯಾ ಅಂತದೆ, ಮೇಕ್ ಇನ್ ಇಂಡಿಯಾ ಅಂತದೆ. ನಿನ್ನೆ ಕೌಶಲ್ಯ ತರಬೇತಿ ಬಗ್ಗೆ ಬಂದಿದೆ ಪೇಪರ್ ಅಲ್ಲಿ, ತಾವು ದಯವಿಟ್ಟೆಲ್ಲ ಮಾಡ್ಬೇಕು. ಹತ್ತು ಸಾವಿರ ಕೋಟಿ ರೂಪಾಯಿ ಎಲ್ಲೋಗಿದೆ ಅಂತ ಸಿ ಎ ಜಿ ಕೇಳ್ತಾ ಇದೆ, ಸೆಂಟ್ರಲ್ ಗೌರ್ಮೆಂಟ್.
ఏ బావుటర్ సరిగ్గా ఉన్నావు.
ಪಾಪ ಸೆಂಟ್ರಲ್ ಗೌರ್ಮೆಂಟಿನ ಈಡುಗಳು ಸಿ ಜೆ ರಾಯನ್ನ ಸಾವಿರ ಕಾರಣ ಆಗುತ್ತೆ. ಆದ್ರೆ ತನ್ನ ಅಧಿಕಾರದಲ್ಲಿ ಇವತ್ತು ಯಾರೇ ತರಬೇತಿ ಕೊಟ್ಟಿದ್ರ ಅಂತ ಹೋದ್ರೆ ಆ ತರಬೇತಿ ಪಡೆದವರು ಐದೈದು ಫೋಟೋ ಮಿಕ್ಸ್ ಮಾಡಿದ್ದಾರೆ. ಆ ಕೇಂದ್ರ ಎಲ್ಲಿದೆ ಅಂತ ಹೋಗಿದ್ರೆ ದನದ ಕೊಟ್ಟಿಗೆ ಮಾರಿ ಕೊಟ್ಟ ಕೊಟ್ಟಿಗೆ ಮಾದರಿ ಇರುವಂತ ಬಿಲ್ಡಿಂಗ್.
ಈಗ ಇದೇ ಲೈನಲ್ಲೇ ಎಲ್ಲರೂ ಇವಾಗ ಹೆಂಗ್ ಬಂದ್ರು ಅದೇ ರೀತಿ ತಾಲೂಕು ಹತ್ರ ಹೋಗ್ಬೇಕು. ಕುಶಲಮ್ಮನವರೇ. ನಿಂತು ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ದಲಿತರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಹೆಸರಿಗೆ ಮಾತ್ರ ಹೇಳ್ತಾ ಇದ್ದಾರೆ, ಆದ್ರೆ ಯಾವುದೂ ನಮಗೆ ಸವಲತ್ತು ಸಿಗ್ತಾ ಇಲ್ಲ. ಇವತ್ತು ಬೇಕಾದಷ್ಟು ಜನ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಇವತ್ತು ನಮಗೆ ಸಂಬಳ ಸಾಲದು ಅಂತ ಬೆಂಗಳೂರಿಗೆಲ್ಲ ಅಲೆದಾಡಿದ್ರು ಕೂಡ ಇವತ್ತು ಅವ್ರ ಬಗ್ಗೆ ಯಶಸ್ವಿ ಮಾಡೋಕೆ ಸರ್ಕಾರದ ಕೈಲಾಗ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಕೈಲಾಗಲ್ಲ, ರಾಜ್ಯ ಸರ್ಕಾರ ಕೈಲಾಗಲ್ಲ. ಮುಂದಿನ ದಿನಗಳಲ್ಲಿ ಇದೇ ತರ ಮಾಡಿದ್ರೆ ನಾವೆಲ್ಲ ಸಂಘ ಸಂಸ್ಥೆ, ದಲಿತ ಇರ್ಬೋದು, ಕಾರ್ಮಿಕ ಇರ್ಬೋದು, ರೈತ ಇರ್ಬೋದು, ನಾವೆಲ್ಲ ಒಂದು ಒಕ್ಕೂಟಾಗಿ ಒಂದು ದೊಡ್ಡ ಮಟ್ಟ ಕೂಡ ಬೆಂಗಳೂರುವರೆಗೂ ನಾವು ಪಾದಯಾತ್ರೆನ ಬಿಡೋದಿಲ್ಲ ಅಂತ ಹೇಳಿ ನಮ್ಮ ಪಾವಗಡ ತಾಲೂಕಿನಿಂದ ಎಲ್ಲ ಪ್ರಗತಿಪರ ಸಂಘಟನೆ ಮತ್ತೆ ಎಲ್ಲ ಮಾಧ್ಯಮದವರು, ಎಲ್ಲ ನಮ್ಮ ಪತ್ರಕರ್ತ ಮಾಧ್ಯಮದ ಪರವಾಗಿ ಇವತ್ತು ಬಹಳಷ್ಟು ವಿಚಾರ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಉಮೇಶ್ ಅವರು ಮಾತನಾಡಿದ್ದಾರೆ. ನಾವೇ ಮಾತನಾಡೋ ಅವಶ್ಯಕತೆ ಇಲ್ಲ, ಬಹಳ ಸೀನಿಯರು, ನಾವು ಅವರಿಂದ ಕಲ್ತಿದ್ದೀವಿ. ಅವ್ರ ಪರವಾಗಿ, ನಮ್ಮ ತಾಲೂಕಿನ ಎಲ್ಲ ಜನಪ್ರತಿನಿಧಿ ಪರವಾಗಿ, ನೂರಾರು ಸಂಘ ಸಂಸ್ಥೆ ಪರವಾಗಿ, ಎಲ್ಲರ ಪರವಾಗಿ ವಂದಿಸಿ ಎರಡು ಮಾತುಗಳನ್ನು ಮಾತಾಡಿ ಮುಕ್ತಾಯ ಮಾಡ್ತಾರೆ. ಜಿಲ್ಲಾ ಮುಖಂಡರು ಪೂಜಾರಪ್ಪ.